ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ. ಅಡಿಗೆ ಮಾಡುವುದು ಒಂದು ಕಲೆಯೇ ಸರಿ. ಸ್ವಲ್ಪ ತಾಳ್ಮೆ ಮತ್ತು ಗಮನದಿಂದ ಮಾಡಿದರೆ ಅದರಲ್ಲಿಯೂ ಪರಿಪೂರ್ಣತೆಯನ್ನು ಸಾಧಿಸಬಹುದು. ನೀವು ಸಹ ಅಡಿಗೆಗೆ ಹೊಸಬರಾಗಿದ್ದರೆ ಮತ್ತು ಸ್ವಲ್ಪ ಸಹಾಯವನ್ನು ಹುಡುಕುತ್ತಿದ್ದರೆ ಈ ಸಲಹೆಗಳನ್ನು ಖಂಡಿತವಾಗಿಯೂ ನಿಮಗೆ ಅಡುಗೆಯಲ್ಲಿ ಸಹಾಯ ಮಾಡುವುದ ಅಲ್ಲದೆ ರುಚಿಯನ್ನು ಉತ್ತಮಗೊಳಿಸುತ್ತದೆ. ಆಹಾ ಆಹಾರದ ರುಚಿಯನ್ನು ಎರಡು ಪಟ್ಟು ಹೆಚ್ಚಿಸುವ ಹದಿನೈದು ಅದ್ಭುತ ಸಲಹೆಗಳು. ಯಾವುದೇ ಸಿಹಿ ಅಡುಗೆ ಮಾಡುವಾಗ ಅದಕ್ಕೆ ಚಿಟಿಕೆ ಉಪ್ಪು ಹಾಕಿದರೆ ರುಚಿ ಹೆಚ್ಚುತ್ತದೆ. ಅನ್ನವನ್ನು ತಯಾರಿಸುವಾಗ ನೀರಿಗೆ ಒಂದು ಚಮಚ ತುಪ್ಪ ಮತ್ತು ಕೆಲವು ಹನಿ ನಿಂಬೆ ರಸವನ್ನು ಸೇರಿಸಿ. ಇದರಿಂದ ಅನ್ನದ ಅಗಳು ಒಂದಕ್ಕೊಂದು ಅಂಟಿಕೊಳ್ಳದೆ ಉದುರಾಗಿರುತ್ತದೆ. ಯಾವುದೇ ತರಕಾರಿ ಗ್ರೇವಿ ತಯಾರಿಸುವ ತಯಾರಿಸಲು ಈರುಳ್ಳಿಯನ್ನು ಹುರಿಯುವಾಗ ಅರ್ಧ ಚಮಚ ಸಕ್ಕರೆ ಸೇರಿಸಿ. ಸಕ್ಕರೆಯು ಕ್ಯಾರಮೆಲೈಸ್ ಆಗುತ್ತದೆ. ಇದು ಗ್ರೇವಿಯ ಬಣ್ಣ ಮತ್ತು ರುಚಿಯನ್ನು ಹೆಚ್ಚಿಸುತ್ತದೆ. ಆಮ್ಲೆಟ್ ಮಾಡಲು ಮೊಟ್ಟೆಯನ್ನು ಒಡೆದಾಗ ಅದಕ್ಕೆ ಎರಡು ಚಮಚ ಹಾಲನ್ನು ಸೇರಿಸುವುದರಿಂದ ಆಮ್ಲೆಟ್ ಮೃದುವಾಗುತ್ತದೆ. ಕಟ್ ಮಾಡಿದ ಆಲೂಗೆಡ್ಡೆ ತಕ್ಷಣ ಕಪ್ಪಾಗುತ್ತದೆ. ಇದನ್ನು ತಣ್ಣೀರಿನಲ್ಲಿ ಹಾಕಿ ಇಡುವುದರಿಂದ ಬಹಳ ಸಮಯ ಸಮಯದವರೆಗೆ ಆಲೂಗಡ್ಡೆ ಕಪ್ಪಾಗುವುದಿಲ್ಲ ಮತ್ತು ಹಾಳಾಗುವುದಿಲ್ಲ. ಕತ್ತರಿಸಿದ ಸೇಬು ಹಣ್ಣುಗಳು ಬಹಳ ಬೇಗನೆ ಕಪ್ಪಾಗುತ್ತವೆ. ಅವುಗಳ ಮೇಲೆ ನಿಂಬೆ ರಸವನ್ನು ಅಥವಾ ನೀರಿನಲ್ಲಿ ಜೇನು ಬೆರೆಸಿ ಹಣ್ಣುಗಳಿಗೆ ಹಚ್ಚಿದರೆ ಬೇಗ ಕಪ್ಪಾಗುವುದಿಲ್ಲ. ಪೂರಿಯನ್ನು ಮಾಡುವಾಗ ಪೂರಿಯ ಪೂರಿಗಳನ್ನು ಲಟ್ಟಿಸಿ ಫ್ರೈ ಮಾಡುವುದಕ್ಕಿಂತ ಮುಂಚೆ ಹತ್ತು ನಿಮಿಷಗಳ ಕಾಲ ಫ್ರಿಜ್ನಲ್ಲಿಟ್ಟು ನಂತರ ಹೊರತೆಗೆದು ಫ್ರೈ ಮಾಡುವುದರಿಂದ ಪೂರಿಗಳು ಎಣ್ಣೆಯನ್ನು ಜಾಸ್ತಿ ಹೀರುವುದಿಲ್ಲ. ಬೆಂಡೆಕಾಯಿ ಪಲ್ಯ ಮಾಡುವಾಗ ಅಥವಾ ಬೇಯಿಸುವಾಗ ಅದಕ್ಕೆ ಒಂದು ಚಮಚ ನಿಂಬೆ ರಸವನ್ನು ಹಾಕುವುದರಿಂದ ಬೆಂಡೆಕಾಯಿಗಳು ಒಂದಕ್ಕೊಂದು ಅಂಟಿಕೊಳ್ಳುವುದಿಲ್ಲ ಮತ್ತು ರುಚಿ ಹೆಚ್ಚುತ್ತದೆ. ಪಕೋಡವನ್ನು ಮಾಡುವಾಗ ಕಡಲೆ ಹಿಟ್ಟಿಗೆ ಅಥವಾ ಪಕೋಡ ಮಿಶ್ರಣಕ್ಕೆ ಒಂದು ಚಮಚ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡುವುದರಿಂದ ಪಕೋಡ ಗಡಿ ಗರಿಗರಿಯಾಗಿರುತ್ತವೆ. ಚಪಾತಿ ಸಾಫ್ಟ್ ಆಗಿರಲು ಚಪಾತಿ ಹಿಟ್ಟನ್ನು ಕಲಸುವಾಗ ತಣ್ಣೀರಿನ ಬದಲಿಗೆ ಉಗುರು ಬೆಚ್ಚಗಿನ ನೀರು ಅಥವಾ ಬೆಚ್ಚಗಿನ ಹಾಲನ್ನು ಬಳಸಬೇಕು. ಇಡ್ಲಿ ಮಾಡುವಾಗ ಅಕ್ಕಿಯನ್ನು ಬಿಸಿ ನೀರಿನಲ್ಲಿ ಉಗುರು ಬೆಚ್ಚಗಿನ ನೆನೆ ಹಾಕುವುದರಿಂದ ಇಡ್ಲಿಗಳು ಹತ್ತಿಯಂತೆ ಸಾಫ್ಟ್ ಆಗಿರುತ್ತವೆ. ಪೂರಿಯನ್ನು ಮಾಡುವಾಗ ಪೂರಿಯನ್ನು ಲಟ್ಟಿಸಿ ಫ್ರೈ ಮಾಡುವುದಕ್ಕಿಂತ ಮುಂಚೆ ಹತ್ತು ನಿಮಿಷಗಳ ಕಾಲ ಫ್ರಿಜ್ನಲ್ಲಿ ಇಟ್ಟು ನಂತರ ಹೊರತೆಗೆದು ಫ್ರೈ ಮಾಡುವುದರಿಂದ ಪೂರಿಗಳು ಎಣ್ಣೆಯನ್ನು ಜಾಸ್ತಿ ಹೀರುವುದಿಲ್ಲ. ಬೇಳೆಯನ್ನು ಬೇಯಿಸುವಾಗ ನೀರಿಗೆ ಒಂದು ಚಮಚ ಎಣ್ಣೆ, ಅರ್ಧ ಚಮಚ ಅರಿಶಿನ ಪುಡಿಯನ್ನು ಹಾಕುವುದರಿಂದ ಬೇಳೆ ಬೇಗನೆ ಬೇಯುತ್ತವೆ. ಪರೋಟ ಮಾಡುವಾಗ ಎಣ್ಣೆ ಅಥವಾ ತುಪ್ಪದ ಬದಲಿಗೆ ಬೆಣ್ಣೆಯನ್ನು ಬಳಸುವುದರಿಂದ ಪರೋಟದ ರುಚಿ ಹೆಚ್ಚುತ್ತದೆ. ತರಕಾರಿ ಸಾಂಬಾರು ಮಾಡುವಾಗ ಸಾಂಬಾರಿಗೆ ಸ್ವಲ್ಪ ಹುಣಸೆ ಹಣ್ಣು ಮತ್ತು ಬೆಲ್ಲವನ್ನು ಸೇರಿಸುವುದರಿಂದ ಸಾಂಬಾರಿನ ರುಚಿ ಹೆಚ್ಚುತ್ತದೆ. ಮೊಳಕೆ ಕಾಳನ್ನು ಏಳರಿಂದ ಎಂಟು ಗಂಟೆಗಳ ಕಾಲ ನೆನೆ ಹಾಕಿ ನಂತರ ನೀರನ್ನು ಸೋಸಿ ಒಂದು ಕಾಟನ್ ಬಟ್ಟೆಯಲ್ಲಿ ಅಥವಾ ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ಇಡುವುದರಿಂದ ಕಾಳುಗಳು ಬೇಗನೆ ಮೊಳಕೆ ಬರುತ್ತವೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಕಂಡು ಬಂದರೆ ಕ್ಷಮಿಸಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.